ಬುರುಡೆ ಕೇಸ್ನ ಒಂದೊಂದೇ ರಹಸ್ಯ ಬಟ ಬಯಲಾಗ್ತಾ ಇದೆ. ಎಸ್ I ಟಿಗೆ ಬುರುಡೆ ತಂದಿದ್ದು ವಿಠಲಗೌಡ. ಆ ಜಾಗ ತೋರಿಸಿರೋದು ವಿಠಲಗೌಡ. ಒಂದು ವರ್ಷದ ಹಿಂದೆನೇ ಬುರುಡೆ ತಂದಿದ್ದು ವಿಠಲಗೌಡ, ಜಾಗ ಕೂಡ ತೋರಿಸಲಾಗಿದೆ. ಇದೀಗ ಬಂಗ್ಲೆಗುಡ್ಡ ಈ ಒಂದು ಕಾಡಿನಿಂದ ವಿಠಲಗೌಡ, ಪ್ರದೀಪ್ ಗೌಡ ಬುರುಡೆ ತಂದಿದ್ದದ್ದು. ಬಂಗ್ಲಾಗುಡ್ಡದ ಕಾಡಂಚಿನಲ್ಲಿ ಬುರುಡೆಯನ್ನು ಅಡಗಿಸಿಟ್ಟಿದ್ದು ವಿಠಲಗೌಡ. ಕಾಡಿನ ಮಧ್ಯಭಾಗದಿಂದ ಬುರುಡೆ ತಂದು ರಹಸ್ಯ ಜಾಗದಲ್ಲಿ ಇಟ್ಟಿದ್ರು ಇವರು. ಗಿರೀಶ್ ಮಟ್ಟಣ್ಣನವರ್ ನಿರ್ದೇಶನದ ಪ್ರಕಾರವಾಗಿ ಬುರುಡೆ ತಂದಿದ್ದ ವಿಠಲಗೌಡ ಅಂತ ಒಂದು ಕ್ವಶನ್ ಇಲ್ಲಿದೆ. ಬುರುಡೆಯನ್ನು ಅಡಗಿಸಿಟ್ಟಿದ್ದಂಥ ಜಾಗವನ್ನು ನಿನ್ನೆ ವಿಠಲಗೌಡ ಎಸ್ I ಟಿಗೆ ತೋರಿಸಿರೋದು. ಬುರುಡೆಯನ್ನು ತೆಗೆದು ಚೀಲಕ್ಕೆ ತುಂಬಿಸುವಂಥ ವಿಡಿಯೋವನ್ನು ಮಾಡಿದ್ದು ವಿಠಲಗೌಡ. ಹಾಗಾಗಿ ಆ ಎಲ್ಲ ಜಾಗವನ್ನು ವಿಠಲಗೌಡ ತೋರಿಸಿರೋದಂತೆ.